ಇನ್ನು ಮೋದಿ ಭೇಟಿ ವೇಳೆ ದಾಳಿಗೆ ನಡೆದಿತ್ತು ಪ್ಲಾನ್. ಏಪ್ರಿಲ್ ಹತ್ತೊಂಬತ್ತರಂದೇ ಜನರ ಮೇಲೆ ದಾಳಿಗೆ ಬಿಗ್ ಪ್ಲಾನ್ ಅನ್ನ ಮಾಡಲಾಗಿತ್ತು. ಗುಪ್ತಚರ ಇಲಾಖೆ ಎಚ್ಚರಿಕೆ ನಡುವೆ ಭದ್ರತೆಯನ್ನ ಹೆಚ್ಚಳ ಮಾಡಲಾಯಿತು. ಹೀಗಾಗಿ ದಾಳಿಯನ್ನ ಪಹಲ್ಗಾಮ್ಗೆ ಇವರು ಶಿಫ್ಟ್ ಮಾಡಿದ್ರು. ಮೋದಿ ಭೇಟಿ ವೇಳೆ ದಾಳಿಗೆ ನಡೆದಿತ್ತು ಪ್ಲಾನ್, ಆದರೆ ಹೆಚ್ಚಿನ ಭದ್ರತೆಯನ್ನ ಕೈಗೊಂಡಿದ್ರಿಂದ ಇವರು ಲೊಕೇಶನ್ ಅನ್ನ ಶಿಫ್ಟ್ ಮಾಡಿದ್ರು ಪಹಲ್ಗಾಮ್ಗೆ. ಅಲ್ಲೂ ಕೂಡ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಸೊ ಆ ಕಾರಣಕ್ಕೆ ಇಲ್ಲಿನ ಪ್ಲಾನ್ ಪ್ಲಾನ್ ಎ ವರ್ಕೌಟ್ ಆಗಲಿಲ್ಲ. ಹಾಗಾಗಿ ಈ ದುಷ್ಕರ್ಮಿಗಳು, ಉಗ್ರರು ಪ್ಲಾನ್ ಬಿ ಏನಾದರೂ ಮಾಡಿದ್ರ ಅಂತ. ಸೊ ಪ್ರವಾಸಿಗರ ಮೇಲೆ ಜಬರ್ವಾನ್ ಶ್ರೇಣಿಯ ತಪ್ಪಲಿನ ಹೋಟೆಲ್ಗಳು ಗುರಿಯಾಗುತ್ತೆ ಅಂತ. ಬಟ್ ಅಲ್ಲಿ ಆ ಭಾಗದಲ್ಲಿ ಹೆಚ್ಚಿನ ಒಂದು ಭದ್ರತೆ ಇದ್ದಂಥ ಕಾರಣ ಜಬರ್ವಾನ್ನಿಂದ ಇವರು ಬೈಸರನ್ಗೆ ತಮ್ಮ ಲೊಕೇಶನನ್ನು ಶಿಫ್ಟ್ ಮಾಡಿದ್ರ ಅಂತ. ಸೊ ಏಪ್ರಿಲ್ ಇಪ್ಪತ್ತೆರಡಕ್ಕೂ ಮೊದಲೇ ದಾಳಿಯ ಬಗ್ಗೆ ಒಂದಷ್ಟು ಸುಳಿವಿತ್ತು ಅನ್ನೋದು, ಪ್ರವಾಸಿಗರು ಟಾರ್ಗೆಟ್ ಆಗ್ಬೋದು ಅಂತ.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah, be the boss.
ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಹರೀಶ್, ಇದೀಗ ನಾವು ಗಮನಿಸ್ತಾ ಇದ್ದೀವಿ, ಒಂದು ಪ್ರಶ್ನೆ ಇತ್ತು, ಇಂಟೆಲಿಜೆನ್ಸ್ ರಿಪೋರ್ಟ್ ಇರಲಿಲ್ವಾ, ಇಷ್ಟೆಲ್ಲ ಆಗಬೇಕಾದ್ರೆ ಏನ್ ಮಾಡ್ತಾ ಇತ್ತು ಗುಪ್ತಚರ ಇಲಾಖೆ ಅಂತ ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ಮೊದಲೇ ಸೂಚನೆ ಇತ್ತಾ ಮೋದಿಯವರ ಭೇಟಿಯ ಸಂದರ್ಭದಲ್ಲಿ ಜಬರ್ವಾನ್ನಿಂದ ನಂತರ ಏನಾದರೂ ಮೋದಿ ಬರಲಿಲ್ಲ, ಕ್ಯಾನ್ಸಲ್ ಆಯ್ತು ಅಂತ ಬೈಸರನ್ ಕಡೆಗೆ ಶಿಫ್ಟ್ ಆಯ್ತಾ ಅಂತ ಇದು?
ಆ, ಹೌದು ಅವಿನಾಶ್, ಇಂಥದ್ದೊಂದು ಮಾಹಿತಿಯನ್ನ ಈಗ ಗುಪ್ತಚರ ಇಲಾಖೆ ಹೊರ ಹಾಕಿರುವಂತಹದ್ದು. ಪ್ರಧಾನಿ ನರೇಂದ್ರ ಮೋದಿ ಅವರು ಏಪ್ರಿಲ್ ಹತ್ತೊಂಬತ್ತರಂದು ರೈಲ್ವೆ ಹಳಿ ಉದ್ಘಾಟನೆಗೆ ತೆರಳಬೇಕಾಗಿತ್ತು. ಆದ್ರೆ ಅವರು ಕಾರಣಾಂತರಗಳಿಂದ ತೆರಳಲ್ಲ, ಹವಾಮಾನ ವೈಪರೀತ್ಯ ಅನ್ನುವಂಥ ಕಾರಣ ಕೊಟ್ಟು ಅವರು ತೆರಳಲ್ಲ. ಆದ್ರೆ ಅಸಲಿ ಕಾರಣ ಏನು ಅಂತಂದ್ರೆ ಅಲ್ಲಿ ಉಗ್ರರು ಅಟ್ಯಾಕ್ ಮಾಡುವಂತಹ ಸಾಧ್ಯತೆ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಜಮ್ಮು ಕಾಶ್ಮೀರಕ್ಕೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಈ ಸಂದರ್ಭವನ್ನೇ ಬಳಸಿಕೊಂಡು ಉಗ್ರರು ಅಟ್ಯಾಕ್ ಮಾಡಲಿಕ್ಕೆ ಎಲ್ಲ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಹಾಗಾಗಿ ಆ ಪ್ರೋಗ್ರಾಮ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗಿಯಾಗಲಿಲ್ಲ, ಆ ಪ್ರೋಗ್ರಾಮ್ ಕ್ಯಾನ್ಸಲ್ ಆಯಿತು ಅನ್ನುವಂಥದ್ದು ಈಗ ಬರ್ತಿರ್ತಕ್ಕಂಥ ಮಾಹಿತಿ. ಆದರೆ ಆ ಒಂದು ದಿನದಂದು ದಾಳಿ ಮಾಡಬೇಕು ಅನ್ನುವಂಥದ್ದು ಏನು ಉಗ್ರರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ಅದನ್ನ ಪ್ಲಾನ್ ಅನ್ನ ಶಿಫ್ಟ್ ಮಾಡಿ Baisaran ಕಡೆಗೆ ದಾಳಿ ಮಾಡಿದ್ದಾರೆ ಅನ್ನುವಂಥದ್ದು. ಆದ್ರೆ ಇಲ್ಲಿ ಮುಖ್ಯವಾಗಿ ಆಗ್ಬೇಕಾಗಿದ್ದಂತಹದ್ದು ಇಂಥದ್ದೊಂದು ದಾಳಿ ಇದೆ, ದಾಳಿ ಆಗುತ್ತೆ ಅನ್ನುವಂಥದ್ದೇನು ಗುಪ್ತಚರ ಇಲಾಖೆ ಮಾಹಿತಿಯನ್ನು ಕೊಟ್ಟಿತ್ತು. ಇಡೀ ಜಮ್ಮು ಕಾಶ್ಮೀರದಾದ್ಯಂತ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಬೇಕಾಗಿತ್ತು. ಎಲ್ಲ ಪ್ರವಾಸಿ ಕೇಂದ್ರಗಳಲ್ಲಿಯೂ ಕೂಡ ಈ ಒಂದು ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿ ಅಲ್ಲಿ ಸೈನಿಕರನ್ನ ಅಥವಾ ಸಿ ಆರ್ ಪಿ ಎಫ್ ಯೋಧರನ್ನ ನಿಯೋಜನೆ ಮಾಡಬೇಕಾಗಿತ್ತು. ಆ ಕೆಲಸ ಆಗಿಲ್ಲ ಅನ್ನುವಂತಹದ್ದು. ಇಲ್ಲಿ ಮುಖ್ಯವಾಗಿ ನಾವು ನೋಡೋದಾದ್ರೆ Baisaran Vally ಆಗಿರ್ಬೋದು, ಇನ್ನಿತರ ವ್ಯಾಲಿಗಳಲ್ಲಿ ನಾಲ್ಕೈದು ದಿವಸಗಳಿಂದ ಅವರಲ್ಲಿ ಬೀಡು ಬಿಟ್ಟು ಎಲ್ಲವನ್ನ ಅವಲೋಕನವನ್ನ ಮಾಡಿರ್ತಾರೆ. ಅಂದ್ರೆ ಯಾವ್ಯಾವ ಪ್ರದೇಶದಲ್ಲಿ ಎಷ್ಟು ಪ್ರವಾಸಿಗರು ಬಂದು ಸೇರ್ತಾರೆ, ಯಾವ ಪ್ರವಾಸಿ ತಾಣದಲ್ಲಿ ಭದ್ರತೆ ಕಡಿಮೆ ಇದೆ, ಎಲ್ಲಿ ಬಂದು ಅಟ್ಯಾಕ್ ಮಾಡಿದ್ರೆ ಯಾವ ಯಾವ ಕಡೆ ಹೋಗ್ಬೋದು ಮತ್ತೆ ಎಷ್ಟು ಪ್ರವಾಸಿಗರನ್ನ ನಾವು ಟಾರ್ಗೆಟ್ ಮಾಡಿ ಕೊಲ್ಬಹುದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಪ್ಲಾನ್ ಮಾಡಿ ಅವರು ನಾಲ್ಕೈದು ದಿವಸಗಳು ಅಲ್ಲೇ ಉಳಿದುಕೊಂಡು ಪ್ಲಾನ್ ಅನ್ನ ಮಾಡಿರ್ತಾರೆ. ಇದು ಒಂದು ಕೂಡ ಎನ್ ಐ ಎ ತನಿಖೆಯಲ್ಲಿ ಭಾಗ್ಯ ಗೊತ್ತಾಗಿರುವಂತಹದ್ದು. ಅಂದ್ರೆ ನಾಲ್ಕೈದು ದಿವಸಗಳು ಅಲ್ಲೇ ಉಳ್ಕೊಂಡು ಅಲ್ಲಿ ಟಾರ್ಗೆಟ್ ಮಾಡ್ತಾರೆ, ಮತ್ತೆ ಬೇರೆ ಬೇರೆ ಪ್ರವಾಸಿ ತಾಣಗಳನ್ನ ಅವಲೋಕನವನ್ನ ಮಾಡ್ತಾರೆ, ಮತ್ತೆ ಕೊನೆಗೆ ಬೈಸರನ್ನ ಚೂಸ್ ಮಾಡ್ತಾರೆ. ಬೈಸರನ್ ಸೂಕ್ತವಾದಂತಹ ಪ್ರದೇಶ, ಇಲ್ಲಿ ಒಳಗಡೆ ಬರೋದು ಬರೋದು ಕೂಡ ಮತ್ತೆ ಎಕ್ಸಿಟ್ ಆಗೋದಕ್ಕೂ ಕೂಡ ಮತ್ತೆ ಪಲಾಯನ ಮಾಡೋದಕ್ಕೂ ಕೂಡ, ಅಂದ್ರೆ ಯಾವುದೇ ಪೊಲೀಸರಿಗೆ ಸಿಕ್ಕಾಕೊಳ್ಳದೆ ಇರೋ ತರ ಹೋಗ್ಲಿಕ್ಕೂ ಕೂಡ ಸಹಾಯ ಆಗುತ್ತೆ ಅನ್ನುವಂಥದ್ದು ಅವ್ರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಅದೇ ರೀತಿಯಾಗಿ Baisaran Vally ಯನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಪ್ರವಾಸಿಗರನ್ನ ಕೊಂದು ಹಾಕಿದ್ರು. ಇದು ಎನ್ ಐ ಎ ತನಿಖೆಯಲ್ಲಿ ಒಂದೊಂದೇ ಬಹಿರಂಗ ಆಗ್ತಿದೆ. ಮತ್ತೆ ಗುಪ್ತಚರ ಇಲಾಖೆ ಮಾಹಿತಿ ಕೊಟ್ಟಿದ್ರು ಕೂಡ Baisaran Vally ಆಗಿರ್ಬೋದು, ಇನ್ನಿತರ ಪ್ರವಾಸಿ ತಾಣಗಳಿಗೆ, ಜಮ್ಮು ಕಾಶ್ಮೀರದ ಇನ್ನಿತರ ಪ್ರವಾಸಿ ತಾಣಗಳಿಗೆ ಯಾಕೆ ಭದ್ರತೆಯನ್ನ ಕೊಡ್ಲಿಲ್ಲ ಅನ್ನುವಂಥದ್ದು ಕೂಡ ಈಗ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಹರೀಶ್ ಮಾಹಿತಿಗಾಗಿ.